ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಬಸವ ವಾಹಿನಿ ವೀಕ್ಷಕರೆಲ್ಲರಿಗೂ ಕೂಡ ಶರಣು ಸ್ವಾಗತವನ್ನು ಕೋರುತ್ತಾ, ನನ್ನ ಹೆಸರು ವಚನ ಕುಮಾರಸ್ವಾಮಿ, ಸಂಸ್ಥಾಪಕರು ಶರಣು ವಿಶ್ವವಚನ ಫೌಂಡೇಶನ್. ಬಸವಾದಿ ಪ್ರಮಥರ ವಚನಗಳನ್ನು ಪ್ರಸಾರ ಮಾಡುವ ಸದುದ್ದೇಶದಿಂದ ಶರಣು ವಿಶ್ವವಚನ ಫೌಂಡೇಶನ್ ಎಂಬ ಅಂತಾರಾಷ್ಟ್ರೀಯ ಸಂಸ್ಥೆಯನ್ನು ಸ್ಥಾಪಿಸಿ ವಾಟ್ಸಾಪ್, ಐಕ್ ಮುಂತಾದ ಅಂತರ್ಜಾಲ ಮಾಧ್ಯಮಗಳ ಮುಖಾಂತರ ವಚನವನ್ನು ಪ್ರಸಾರ ಮಾಡಬೇಕು ಎಂಬ ಸದುದ್ದೇಶದಿಂದ ಈ ಸಂಸ್ಥೆಯ ಮೂಲಕ ಅನೇಕ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ದಿನ ಉಪನ್ಯಾಸದಲ್ಲಿ ವಚನಗಳ ಮೂಲಕ ಶಿವಚಿಂತೆ ಎನ್ನುವ ವಿಚಾರದ ಬಗ್ಗೆ ನಾನು ಅನೇಕ ವಿಚಾರಗಳನ್ನು ಹಂಚಿಕೊಳ್ಳಲು ಇಚ್ಛೆಪಡುತ್ತೇನೆ. ಶಿವಗುರುವೆಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು, ಇಂತಿ ಪಂಚಾಚಾರವೇ ಪಂಚಬ್ರಹ್ಮವೆಂದೆನಿಸಿದ ಸಂಗನ BASAVANNA ನು ಎನಗೆಯು ಗುರು, ನಿನಗೆಯೂ ಗುರು, ಜಗವೆಲ್ಲಕೆಯೂ ಗುರು ಕಾಣಗುಗೇಶ್ವರ. ಅನುಭವ ಮಂಟಪದ ಪ್ರಪ್ರಥಮ ಅಧ್ಯಕ್ಷರಾದಂಥ ಆ ಅಲ್ಲಮ ಪ್ರಭುಗಳು BASAVANNA ನವರನ್ನು ವಿಶ್ವಗುರುವಿನ ಸ್ಥಾನದಲ್ಲಿ ಅಲಂಕರಿಸಿದ್ದಾರೆ. ಅಂತಹ ವಿಶ್ವಗುರುವಾದಂತಹ BASAVANNA ನವರನ್ನ ಹೃದಯ ಕಮಲದಲ್ಲಿ ಸ್ಮರಿಸಿ ಶಿವಚಿಂತೆ ಉಂಟಾಗಬೇಕಾದರೆ ವಚನಗಳು ತುಂಬ ಅವಶ್ಯಕ. ನಾಸ್ತಿಕರನ್ನು ಕೂಡ ಆಸ್ತಿಕರನ್ನಾಗಿ ಮಾಡುವಲ್ಲಿ ವಚನಗಳು ತುಂಬ ಮಹತ್ವವಾದ ಪಾತ್ರವನ್ನು ವಹಿಸುತ್ತದೆ. ಅದಕ್ಕೆ ಒಂದು ವಚನ, ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದೆಯ, ಎಮ್ಮ ವಚನದ ನೂರೆಂಟರಧ್ಯಯನಕ್ಕೆ ಶತರುದ್ರಿಯ ಯಾಗ ಸಮಬಾರದಯ್ಯ, ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಮಂತ್ರ ಲಕ್ಷ ಜಪ ಸಮಬಾರದಯ್ಯ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎಂದು ಸಿದ್ದರಾಮೇಶ್ವರರು ಹೇಳುತ್ತಾರೆ. ಅಂದರೆ ಇದರ ಅರ್ಥ, ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ನಾವು ಒಂದು ವಚನವನ್ನು ಅಧ್ಯಯನ ಮಾಡಿದರೆ ಅದು ವ್ಯಾಸನ ಮಹಾಭಾರತಕ್ಕಿಂತಲೂ ಕೂಡ ಹೆಚ್ಚಿನ ಮೌಲ್ಯವನ್ನು ಹೊಂದಿದೆ ಅಂತ ಹೇಳ್ತಾರೆ. ಯಾಕೆಂದರೆ ವಚನಗಳು ಅನುಭಾವದ ನುಡಿಗಳು. ಶರಣರು ತಾವು ಜೀವನದಲ್ಲಿ ಕಂಡುಕೊಂಡಂತಹ ಸತ್ಯ, ತಾವು ಜೀವನದಲ್ಲಿ ಕಂಡುಕೊಟ್ಟಂತಹ ಸತ್ಯ ದರ್ಶನಗಳನ್ನು ಆ ವಚನಗಳ ಮುಖಾಂತರ ಬರೆಯುತ್ತಾ ಹೋಗ್ತಾರೆ. ಆದುದರಿಂದಲೇ ವಚನಗಳನ್ನು ಅನುಭಾವದ ನುಡಿಗಳು ಎಂದು ಕರೆಯುತ್ತಾರೆ. ಅದಕ್ಕೆ ಹೇಳ್ತಾರೆ, ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ನಾವು ಒಂದು ವಚನವನ್ನು ಅಧ್ಯಯನ ಮಾಡಿದ್ರೆ ವ್ಯಾಸನ ಮಹಾಭಾರತಕ್ಕೆ ಸಮ ಅಂತ ಹೇಳ್ತಾರೆ. ಎಮ್ಮ ವಚನದ ನೂರೆಂಟರ ಅಧ್ಯಯನಕ್ಕೆ ಶತರುದ್ರಿಯ ಯಾಗ ಸಮಬಾರದಯ್ಯ.
ನಾವು ನೂರ ಎಂಟು ವಚನಗಳನ್ನು ಅಧ್ಯಯನ ಮಾಡಿದ್ರೆ ನೂರು ರುದ್ರಯಾಗಕ್ಕೆ ಸಮ ಅಂತ ಹೇಳ್ತಾರೆ. ಅಂದರೆ ರುದ್ರಯಾಗ ಅಂದರೆ ಇಂದಿನ ಕಾಲದಲ್ಲಿ ಅತಿರಥ ಮಹಾರಾಜರು ಮಹಾಯಾಗವನ್ನು ಮಾಡ್ತಾ ಇದ್ರು, ಅದನ್ನೇ ರುದ್ರಯಾಗ ಅಂತ ಕರೀತಾರೆ. ಆ ರುದ್ರಯಾಗವನ್ನು ಮಾಡಬೇಕಾದರೆ, ಒಂದು ರುದ್ರಯಾಗವನ್ನು ಮಾಡಬೇಕಾದರೆ ಒಂದು ವರ್ಷದಿಂದ ಎರಡು ವರ್ಷಗಳ ಅವಧಿಯನ್ನು ತೆಗೆದುಕೊಳ್ತಾ ಇದ್ರು. ಅವರು ಆ ಸಂದರ್ಭದಲ್ಲಿ ಆನೆ, ಕುದುರೆ, ಒಂಟೆ, ಹಸುಗಳು ಹೀಗೆ ಅನೇಕ ಪ್ರಾಣಿಗಳನ್ನು ಬಲಿಕೊಟ್ಟು ಆ ರುದ್ರಯಾಗವನ್ನು ನೆರವೇರಿಸ್ತಾ ಇದ್ರು. ಆದರೆ ಈ ವಚನಗಳು, ಆ ನೂರ ಎಂಟು ವಚನಗಳನ್ನ ಅಧ್ಯಯನ ಮಾಡಿದ್ರೆ ಆ ನೂರಕ್ಕಿಂತಲೂ ಹೆಚ್ಚು ರುದ್ರಯಾಗವನ್ನು ಮಾಡಿದ್ದಕ್ಕೆ ಸಮ ಅಂತ ಹೇಳ್ತಾರೆ. ಹಾಗೆ ಮುಂದುವರೆದು ಹೇಳ್ತಾರೆ, ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಮಂತ್ರ ಲಕ್ಷ ಜಪ ಸಮಬಾರದಯ್ಯ. ಸಾವಿರ ವಚನಗಳನ್ನ ಅಧ್ಯಯನ ಮಾಡಿದ್ರೆ ಗಾಯತ್ರಿ ಮಂತ್ರ ಲಕ್ಷ ಜಪ ಸಮಬಾರದಯ್ಯ. ಈಗಲೂ ಕೂಡ ಅನೇಕ ಮಹಿಳೆಯರು ಮನೆಯಲ್ಲಿ ಶಕ್ತಿ ಮಂತ್ರ ಅಂತ ಗಾಯತ್ರಿ ಮಂತ್ರವನ್ನ ಪಠನ ಮಾಡ್ತಾರೆ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ ಅನ್ನೋ ಒಂದು ಗಾಯತ್ರಿ ಮಂತ್ರವನ್ನ ಪಠನ ಮಾಡೋಕೆ ಹೋಗ್ತಾರೆ. ಆದರೆ ಆ ಗಾಯತ್ರಿ ಮಂತ್ರವನ್ನ ಪಠನ ಮಾಡೋ ಅವಶ್ಯಕತೆ ಇಲ್ಲ. ನೀವು ಸಾವಿರ ವಚನಗಳನ್ನ ಅಧ್ಯಯನ ಮಾಡಿದ್ರೆ ಒಂದು ಲಕ್ಷ ಗಾಯತ್ರಿ ಮಂತ್ರವನ್ನ ಪಠನ ಮಾಡೋದಕ್ಕೆ ಸಮ ಅಂತ ಹೇಳ್ತಾರೆ. ಆದುದರಿಂದ ವಚನಗಳನ್ನು ಅಧ್ಯಯನ ಮಾಡಿ ಆ ವಚನಗಳ ಮುಖಾಂತರ ಶಿವಚಿಂತನೆಯನ್ನ ಮೈಗೂಡಿಸಿಕೊಂಡಾಗ ಮಾತ್ರ ನಮ್ಮ ಜನ್ಮ ಸಾರ್ಥಕವಾಗುತ್ತೆ ಬಂಧುಗಳೇ. ಅದಕ್ಕೆ ಅಂಬಿಗರ ಚೌಡಯ್ಯ ಒಂದು ವಚನವನ್ನೇ ಹೇಳ್ತಾನೆ. ಬಡತನಕ್ಕೆ ಹುಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿದ್ದವರ ಕಂಡೆ ಶಿವಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು. ಅಂದರೆ ಅಂಬಿಗರ ಚೌಡಯ್ಯನ ಈ ಒಂದು ವಚನದಲ್ಲಿ ಅವನು ಹೇಳ್ತಾನೆ, ಯಾರಾದರೂ ಬಡತನದಲ್ಲಿ ಇದ್ದಾರೆ ಅಂದಾಗ ಅವರಿಗೆ ಒಂದು ಹೊತ್ತಿನ ಊಟವನ್ನು ಸಂಪಾದಿಸಿಕೊಳ್ಳುವ ಆಸೆ, ಆ ಚಿಂತೆಯಲ್ಲಿ ಜನ ಮುಳುಗ್ತಾರೆ. ಊಟ ಆಯಿತು, ಊಟ ಆದ ಮೇಲೆ ಅವರಿಗೆ ಒಂದು ಸೂರನ್ನು ಕಟ್ಟಿಕೊಳ್ಳಬೇಕು ಅನ್ನೋ ಆಸೆ, ಅದು ಆದ ಮೇಲೆ ಏನಾದರೂ ಇಡುವ ಆಸೆ, ಅಂದರೆ ಸಂಪಾದನೆ ಮಾಡಿ ಕೂಡಿಡುವ ಆಸೆ ಅಂತ ಹೇಳ್ತಾರೆ. ಅದಾದ ಮೇಲೆ ಎಂಡಿರ ಆಸೆ ಅಂತ ಹೇಳ್ತಾರೆ. ಎಂಡಿರಾದ ಮೇಲೆ ಮಕ್ಕಳ ಆಸೆ, ಮಕ್ಕಳಾದ ಮೇಲೆ ಒಂದು ಬದುಕನ್ನು ಕಟ್ಟಿಕೊಳ್ಳುವ ಒಂದು ಚಿಂತೆ, ಬದುಕನ್ನು ಕಟ್ಟಿಕೊಂಡವಾದ ಮೇಲೆ ಒಂದು ಮರಣದ ಚಿಂತೆ, ಕೇಡಿನ ಚಿಂತೆ, ಹೀಗೆ ಅನೇಕ ಚಿಂತೆಯಲ್ಲಿ ಮನುಷ್ಯ ಇದ್ದಾನೆ. ಆದರೆ ಶಿವಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣನಿಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು ಅಂತ ಹೇಳ್ತಾರೆ. ಆದರೆ ಶಿವಚಿಂತೆಯಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾರೆ. ಆದರೆ ಈ ವಚನಗಳನ್ನು ಅಧ್ಯಯನ ಮಾಡಿದ್ರೆ ಪ್ರತಿಯೊಬ್ಬರೂ ಕೂಡ ಶಿವಚಿಂತೆಯಲ್ಲಿ ಮುಳುಗುತ್ತಾರೆ. ಯಾಕಂದರೆ ಇನ್ನೂರ ನಲವತ್ತೆರಡಕ್ಕೂ ಹೆಚ್ಚು ವಚನಕಾರರು ಇಪ್ಪತ್ನಾಲ್ಕು ಸಾವಿರಕ್ಕೂ ಹೆಚ್ಚು ವಚನಗಳನ್ನ ಬರೆದಿದ್ದಾರೆ.
ಒಂದೊಂದು ವಚನದಲ್ಲೂ ಕೂಡ ಅಲ್ಲಿ ವಚನಕಾರರು ತಮ್ಮ ಆರಾಧ್ಯ ದೈವನನ್ನ ಸಂಬೋಧನೆ ಮಾಡ್ತಾರೆ. ಆ ಆರಾಧ್ಯ ದೈವನನ್ನ ನೆನೆದರೆ ಒಂದು ರೀತಿಯ ಶಿವಚಿಂತೆಯನ್ನ ನಾವು ಮೈಗೂಡಿಸ್ಕೊಂಡಾಗೆ. ಆದುದರಿಂದ ಶಿವಚಿಂತನೆಯನ್ನ ನಾವು ಮೈಗೂಡಿಸಿಕೊಳ್ಳಬೇಕು. ಶಿವಚಿಂತನೆಯನ್ನ ತಾಳಬೇಕು ಅಂದಾಗ ನಾವು ವಚನಗಳನ್ನು ಅಧ್ಯಯನ ಮಾಡಬೇಕು ಬಂಧುಗಳೇ. ಅದಕ್ಕೆ ಹೇಳ್ತಾರೆ, ವಚನಗಳಲ್ಲಿ ಯಾವ ಸಂದರ್ಭದಲ್ಲಿ ನಾವು ವಚನಗಳನ್ನ ಅಧ್ಯಯನ ಮಾಡಬೇಕು? ವಯಸ್ಸಾದ ಮೇಲ ಅಥವಾ ವೃದ್ಧರಾದ ಮೇಲ ಅಂತ ಪ್ರಶ್ನೆ ಬಂದಾಗ ನಮಗೆ ಕಣ್ಣಿಗೆ ಕಾಣುವುದು, ನಾವು ಯಾವಾಗ ಸಂಸ್ಕಾರಯುತವಾದ ಜೀವನವನ್ನು ನಡೆಸಬೇಕು ಅಂದರೆ ನಾವು ಬಾಲಕರಿರುವಾಗಲೇ ನಾವು ಪ್ರಾರಂಭವನ್ನು ಮಾಡಬೇಕು. ಅದಕ್ಕೆ ವಿಶ್ವಗುರು BASAVANNA ನವರು ಹೇಳ್ತಾರೆ, ನರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ ಅಂತ ಹೇಳ್ತಾರೆ. ಈ ಒಂದು ವಚನವನ್ನು ಅರ್ಥ ಮಾಡಿಕೊಂಡಾಗ ನಾವು ಶಿವಚಿಂತನೆ ಯಾವ ಸಂದರ್ಭದಲ್ಲಿ ಮೈಗೂಡಿಸ್ಕೊಳ್ಬೇಕು ಅನ್ನೋದು ಅರ್ಥ ಆಗುತ್ತೆ. ನರೆ ಕೆನ್ನೆಗೆ ತೆರಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ನರೆ ಕೆನ್ನೆಗೆ, ಕೆನ್ನೆಯಲ್ಲಿ ಸುಕ್ಕು ಬರುವ ಸಂದರ್ಭದಲ್ಲಿ ಗೆರೆಗಳು ಬಂದದ್ದು ಒಂದು ವೃದ್ಧಾಪ್ಯವನ್ನು ಸೂಚಿಸುತ್ತೆ. ಅಂದರೆ ನಾವು ಯುವಕರಿರುವಾಗ, ತರುಣರಿರುವಾಗಲೇ ನಾವು ಈ ಶಿವಚಿಂತನೆಯನ್ನು ಮೈಗೂಡಿಸ್ಕೊಳ್ಬೇಕು. ಬಿಳಿ ಕೂದಲು ಬರುವುದಕ್ಕಿಂತ ಮೊದಲು, ಬಿಳಿ ಕೂದಲು ಬರುವುದು ವೃದ್ಧಾಪ್ಯದ ಸಂಕೇತ. ಆ ಬಿಳಿ ಕೂದಲು ಬರುವುದಕ್ಕಿಂತ ಮೊದಲೇ ನೀನು ಶಿವಚಿಂತನೆಯನ್ನು ಮೈಗೂಡಿಸ್ಕೋ. ಶರೀರ ಗೂಡು ಹೋಗದ ಮುನ್ನ, ಶರೀರ ಬಾಗಿ ಹೋಗೋದಕ್ಕಿಂತ ಮೊದಲು, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಹಲ್ಲುಗಳು ಎಲ್ಲ ಬಿದ್ದು ಹೋದೋ ಅನ್ನುವುದು ನಮ್ಮ ಮುಪ್ಪಿನ ಒಂದು ಸಂಕೇತವಾಗುತ್ತೆ. ಅದಕ್ಕೆ ಹಲ್ಲು ಹೋಗಿ ಬೆನ್ನು ಬಾಗಿ, ನಮ್ಮ ಬೆನ್ನು ಬಾಗುವುದಕ್ಕಿಂತ ಮೊದಲು, ಅನ್ಯರಿಗೆ ಅಂಗಾಗದ ಮುನ್ನ, ಅಂದರೆ ನಾವು ಸ್ವತಂತ್ರವಾಗಿ ಒಬ್ಬರೇ ನಡೆದುಕೊಂಡು ಹೋಗುವುದಕ್ಕೆ ಸಾಧ್ಯವಿಲ್ಲದೆ ನಾವು ಇನ್ನೊಬ್ಬರನ್ನು ಆಶ್ರಯಿಸ್ತೇವೆ. ಆಶ್ರಯಿಸಿಕೊಳ್ಳುವುದಕ್ಕಿಂತ ಮೊದಲು ಶಿವಚಿಂತನೆಯನ್ನು ಮೈಗೂಡಿಸ್ಕೊ ಅಂತ ಹೇಳ್ತಾರೆ. ಕೊನೆಗೆ ಮುಂದುವರೆದು ಹೇಳ್ತಾರೆ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ. ಕಾಲ ಮೇಲೆ ಕೈಯ ನೂರಿ, ನಮ್ಮ ಕೈಯನ್ನು ಹಿಡಿದುಕೊಂಡು, ಅಂದರೆ ದೊಣ್ಣೆಯನ್ನು ಹಿಡಿದುಕೊಂಡು ಹೋಗುವುದಕ್ಕಿಂತ ಮೊದಲು, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಅಂದರೆ ವಯಸ್ಸಾದ ಮೇಲೆ ನಾನು ಶಿವಚಿಂತನೆಯನ್ನು ಮಾಡಲಿಲ್ವಲ್ಲ ಅನ್ನೋ ಒಂದು ಕೊರಗು ತಾಗುವುದಕ್ಕಿಂತ ಮೊದಲು, ಮೃತ್ಯು ಮುಟ್ಟದ ಮುನ್ನ, ಮೃತ್ಯು ಬಂದು ನಮ್ಮನ್ನು ತೆಗೆದುಕೊಂಡು ಹೋಗುವುದಕ್ಕಿಂತ ಮೊದಲು ಪೂಜಿಸು ಕೂಡಲ ಸಂಗಮ ದೇವನ ಅಂತ ಹೇಳ್ತಾರೆ. ಅಂದರೆ ಕೂಡಲ ಸಂಗಮ ದೇವರನ್ನು ಪೂಜಿಸು ಅಂದರೆ ಮುದುಕರಾದ ಮೇಲೆ ಒಂದು ಸಾವಿರ ಸಲ ನಾವು ದೇವರನ್ನು ಬೇಡಿಕೊಳ್ಳೋದಕ್ಕಿಂತ ಮೊದಲು ನಾವು ಕೇವಲ ಯುವಕರಿರುವಾಗ ಕೇವಲ ಒಂದು ಸಲ ನಾವು ದೇವರ ಸಾಕ್ಷಾತ್ಕಾರವನ್ನು ಪಡೆದುಕೊಂಡಾಗ ಅದಕ್ಕೆ ಒಂದು ಅರ್ಥವಿರುತ್ತೆ. ಆ ಸಾಕ್ಷಾತ್ಕಾರವನ್ನು ಪಡಿಬೇಕು ಅಂದರೆ ನಾವು ವಚನವನ್ನು ಒಪ್ಕೊಳ್ಬೇಕು. ವಚನವನ್ನು ಒಪ್ಪಿಕೊಂಡು ಅಪ್ಪಿಕೊಂಡಾಗ ಮಾತ್ರ ಆ ಒಂದು ಸಂಸ್ಕಾರಯುತ ಜೀವನವನ್ನು ಸಾಗಿಸೋದಕ್ಕೆ ಸಾಧ್ಯವಾಗುತ್ತೆ ಬಂಧುಗಳೇ. ಆ ಸಂಸ್ಕಾರಯುತ ಜೀವನ ಹೇಗಿರಬೇಕು, ಹೇಗೆ ಇರುತ್ತೆ? ನನಗೆ ಒಂದು ಕತೆ ನೆನಪಾಗುತ್ತೆ.
ಒಂದು ಸಲ ಒಬ್ಬ ಮಹಿಳೆಯರ ಮನೆಗೆ ಒಬ್ಬರು ಗುರುಗಳು ಹೋಗಿರ್ತಾರೆ. ಆ ಗುರುಗಳು ಆ ಮಹಿಳೆ ಮನೆಗೆ ಹೋದಾಗ ಆ ಮಹಿಳೆ ಆ ಗುರುಗಳನ್ನು ಭಕ್ತಿಯಿಂದ ಉಪಚರಿಸ್ತಾರೆ. ಅವರಿಗೆ ಶಿವ ಪೂಜೆಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಲಿಂಗ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅದಕ್ಕೆಲ್ಲ ಅವರು ಅವಕಾಶವನ್ನು ಮಾಡಿಕೊಡ್ತಾರೆ. ಅದನ್ನು ಯಾವ ರೀತಿ ಸಂಬೋಧನೆ ಮಾಡಬೇಕು ಆ ಸಂಬೋಧನೆಯನ್ನು ಮಾಡ್ತಾರೆ. ಸಂಬೋಧನೆಯನ್ನು ಮಾಡಿ ನಂತರ ಆ ಗುರುಗಳು ಆ ಮಹಿಳೆ ಉಪಚರಿಸುವುದನ್ನು ನೋಡಿ ತುಂಬ ಸಂತೋಷರಾಗ್ತಾರೆ. ಸಂತೋಷರಾಗಿ ಕೇಳ್ತಾರೆ, ಏನಮ್ಮ ನಿನ್ನ ಹೆಸರೇನು ಅಂತ ಕೇಳಿದಾಗ ಅವರು ಹೆಸರನ್ನ ಹೇಳ್ತಾರೆ, ನಿನ್ನ ವಯಸ್ಸೆಷ್ಟು? ಆಗ ಆ ಅಮ್ಮ ಹೇಳ್ತಾರೆ, ನನ್ನ ವಯಸ್ಸು ಎರಡು ವರ್ಷ ಗುರುಗಳೇ. ಆ ಯಮ್ಮನ ವಯಸ್ಸು ನಲವತ್ತು ವರ್ಷ ವಯಸ್ಸಾಗಿರುತ್ತೆ. ಆದರೆ ಆ ಯಮ್ಮ ಎರಡು ವರ್ಷ ಅಂತ ಹೇಳಿದಾಗ ಗುರುಗಳಿಗೆ ಒಂದು ರೀತಿ ಕುತೂಹಲ ಆಗುತ್ತೆ. ಏನಮ್ಮ ಇದು, ನಿನ್ನ ಗಂಡನ ವಯಸ್ಸೆಷ್ಟು? ನನ್ನ ಗಂಡನ ವಯಸ್ಸು ಒಂದು ವರ್ಷ ಗುರುಗಳೇ. ಮತ್ತೆ ಕೇಳ್ತಾರೆ, ನಿನ್ನ ಅತ್ತೆಯ ವಯಸ್ಸು? ನನ್ನ ಅತ್ತೆಯ ವಯಸ್ಸು ಆರು ತಿಂಗಳು ಗುರುಗಳೇ. ನಿಮ್ಮ ಮಾವನ ವಯಸ್ಸು? ನನ್ನ ಮಾವ ಇನ್ನೂ ಹುಟ್ಟೇ ಇಲ್ಲ. ಏನೋ ಇದರಲ್ಲಿ ಅರ್ಥ ಇದೆಯಲ್ಲ ಅಂದ್ಬಿಟ್ಟು ಆಗ ಏನಮ್ಮ ಇದರ ಅರ್ಥ, ಇದನ್ನು ಬಿಡಿಸಿ ಹೇಳಮ್ಮ, ಒಗಟಿನ ರೀತಿ ಹೇಳ್ತಾ ಇದೆಯಲ್ಲ ಅಂದಾಗ, ನೋಡಿ ಗುರುಗಳೇ, ನಾನು ಮೂವತ್ತೆಂಟು ವರ್ಷ ವಯಸ್ಸು, ಅಂದರೆ ಈಗ ನನಗೆ ನಲವತ್ತು ವರ್ಷ ವಯಸ್ಸು, ಮೂವತ್ತೆಂಟು ವರ್ಷ ವಯಸ್ಸು ನಾನು ಮಾಡಬಾರದ ಕೆಲಸವನ್ನು ಮಾಡಿದೆ. ಯಾವ ರೀತಿ ಬದುಕಬೇಕು ಆ ರೀತಿ ಬದುಕಲಿಲ್ಲ, ಕೆಟ್ಟ ಜೀವನವನ್ನು ನಾನು ನಡೆಸಿದೆ. ಬೇರೆಯವರನ್ನ ಬೈಯುವುದು, ಬೇರೆಯವರನ್ನ ಹಂಗಿಸುವುದು, ಈ ರೀತಿಯೆಲ್ಲ ಮಾಡಿ ನಾನು ಪಡಬಾರದ ಒಂದು ಕಷ್ಟಗಳನ್ನು ಪಟ್ಟೆ. ಆದರೆ ನಮ್ಮ ಊರಿಗೆ ಒಬ್ಬರು ಉಪನ್ಯಾಸಕರು ಬಂದರು. ಉಪನ್ಯಾಸಕ್ಕೆ ಬಂದು ವಚನವನ್ನ ಹೇಳಿದ್ರು. ಅಂದರೆ ವಚನದಂತೆ ನೀವು ಬಾಳಬೇಕು, ವಚನದಂತೆ ನೀವು ಬಾಳಿದಾಗ ಮಾತ್ರ ನಿಮ್ಮ ಜೀವನ ಸಂಸ್ಕಾರಯುತವಾಗುತ್ತೆ ಅಂತ ಹೇಳಿದ್ರು. ಅಂದರೆ ಅವರು ಹೇಗೆ ಹೇಳ್ತಾರೆ ಅಂದರೆ, ನೀವು ಯಾವ ರೀತಿ ನುಡಿತೀರೋ ಆ ನುಡಿದಂತೆ ನಡಿಬೇಕು ಅಂತ ಹೇಳ್ತಾರೆ. ಆಗ ಯಾವಾಗ ಉಪನ್ಯಾಸಕರು ಹೇಳಿದ್ರು ಆ ಸಂದರ್ಭದಿಂದ ನಾನು ನುಡಿದಂತೆ ನಡೀತಾ ಇದ್ದೇನೆ, ಆದುದರಿಂದ ಎರಡು ವರ್ಷಗಳಿಂದ ನಾನು ನುಡಿದಂತೆ ನಡೀತಾ ಇರೋದ್ರಿಂದ ನನ್ನ ವಯಸ್ಸು ಎರಡು ವರ್ಷ. ನನ್ನ ಗಂಡನ್ನ ಸರಿ ಮಾಡೋದಿಕ್ಕೆ ಒಂದು ವರ್ಷ ಹಿಡಿತು. ನನ್ನ ಗಂಡ ಒಂದು ವರ್ಷದಿಂದ ಸರಿಯಾಗಿದ್ದಾನೆ, ಆದುದರಿಂದ ಅವನ ವಯಸ್ಸು ಒಂದು ವರ್ಷ. ನನ್ನ ಅತ್ತೆಯನ್ನು ಸರಿಪಡಿಸೋದಿಕ್ಕೆ ಆರು ತಿಂಗಳು ಇಂದ ಸರಿ ಆಗಿದ್ದಾಳೆ, ಅಂದರೆ ಒಂದೂವರೆ ವರ್ಷ ಅವರನ್ನು ಸರಿ ಮಾಡೋದಕ್ಕೆ ಹಿಡೀತು. ಆದುದರಿಂದ ನನ್ನ ಅತ್ತೆ ಆರು ತಿಂಗಳಿಂದ ಸರಿಯಾಗಿರೋದ್ರಿಂದ ಅವಳ ವಯಸ್ಸು ಆರು ತಿಂಗಳು. ನನ್ನ ಮಾವ ಇನ್ನೂ ಸರಿಯಾಗಿಲ್ಲದೆ ಇರೋದ್ರಿಂದ ಅವನು ಇನ್ನೂ ಹುಟ್ಟೇ ಇಲ್ಲ ಅಂದೆ. ಅಂದರೆ ನಮ್ಮ ನಿಜವಾದ ವಯಸ್ಸು ಯಾವಾಗಲಿಂದ ಪ್ರಾರಂಭವಾಗುತ್ತೆ ಅಂದರೆ, ನಾವು ಯಾವಾಗ ವಚನದಂತೆ ನಡಿತೇವೆ, ವಚನದಂತೆ ಬಾಳ್ತೇವೆ, ಆವಾಗಲಿಂದ ಮಾತ್ರ ನಮ್ಮ ಜೀವನ ಒಳ್ಳೆಯ ಜೀವನ, ಸಂಸ್ಕಾರಯುತವಾದ ಜೀವನವಾಗುತ್ತೆ. ಆದುದರಿಂದ ಆ ವಚನದಂತೆ ನಾವು ಬಾಳಿದಾಗ ಮಾತ್ರ ಸಂಸ್ಕಾರಯುತವಾದಂತಹ ವಯಸ್ಸು ಅಲ್ಲಿಂದ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಈ ಒಂದು ಕಥೆಯ ಮುಖಾಂತರ ನಾವು ನೋಡಬಹುದು ಬಂಧುಗಳೇ. ಯಾಕಂದರೆ ನಾವು ಇವತ್ತು ಇದ್ದೇವೆ, ನಾಳೆ ಇದೇವೋ ಇಲ್ವೋ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಆ ನಾವು ಇರುವಂತಹ ಕಾಲಘಟ್ಟದಲ್ಲಿ ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದಾಗ ಮಾತ್ರ ಬೇರೆಯವರು ನಮ್ಮದನ್ನು ನೆನೆಸ್ಕೊಳ್ತಾರೆ. ಅದಕ್ಕೆ ವಿಶ್ವಗುರು BASAVANNA ನವರು ಮತ್ತೊಂದು ವಚನವನ್ನು ಹೇಳ್ತಾರೆ. ವ್ಯಾಧನೊಂದು ಮೊಲನ ತಂದಡೆ ಸಲುವ ಆಗಕ್ಕೆ ಬಿಲಿಬರಯ್ಯ, ನೆಲನಾಳ್ವನ ಹೆಣವೆಂದಡೆ ಒಂದಡಕೆಗೆ ಕುಂಬವರಿಲ್ಲ ನೋಡಯ್ಯ, ಮೊಲನಿಂದ ಕರಕಷ್ಟ ನರನ ಬಾಳುವೆ ಸಲೆನೆಂಬು ಕೂಡಲ ಸಂಗಮ ದೇವನ. ಅಂದರೆ ಒಬ್ಬ ಬೇಟೆಗಾರ ಕಾಡಿಗೆ ಹೋಗಿ ಒಂದು ಮೊಲವನ್ನು ಬೇಟೆಯಾಡ್ಕೊಂಡು ಬರ್ತಾನೆ. ಬೇಟೆಯಾಡಿಕೊಂಡು ಬಂದು ಜನನಿಬಿಡ ಪ್ರದೇಶವಾದಂತಹ ಮಾರುಕಟ್ಟೆಯಲ್ಲಿ ಮಾರಾಟಕ್ಕೆ ಇಡ್ತಾನೆ. ಆ ಮಾರುಕಟ್ಟೆಗೆ ಇಟ್ಟಾಗ ಅನೇಕ ಜನ, ನೂರಾರು ಜನ ಆ ಮೊಲವನ್ನು, ಸತ್ತ ಮೊಲ ಸತ್ತ ಮೊಲವಾದರೂ ಕೂಡ ಆ ಮೊಲವನ್ನು ತೆಗೆದುಕೊಳ್ಳೋದಿಕ್ಕೆ ಹೋಗ್ತಾರೆ. ಆದರೆ ನೆಲನಾಳುವನ ಹೆಣವೆಂದೆಡೆ ಒಂದಡಕೆಗೆ ಕೊಂಬವರಿಲ್ಲ ನೋಡಯ್ಯ. ಇವನು ಆಗರ್ಭ ಶ್ರೀಮಂತ, ಕೋಟಿ ಕೋಟಿಗಳ ಒಡೆಯ, ಇವನ ಹೆಣವನ್ನು ಯಾರಾದರೂ ತಗೊಳ್ಬೋದು ಅಂತ ಮಾರಾಟಕ್ಕೆ ಇಟ್ಟರೆ ಒಂದಡಕೆಗೆ ಕೊಂಬವರಿಲ್ಲ ನೋಡಯ್ಯ. ಯಾರೂ ಕೂಡ ಒಂದು ಅಡಿಕೆಯನ್ನು ಕೊಟ್ಟು ಕೂಡ ಯಾರೂ ತಗೊಳ್ಳೋದಿಲ್ಲ. ಸಲೆನೆಂಬ ಕೂಡಲ ಸಂಗಮ ದೇವನ. ಅಂದರೆ ಜೀವ ಇರೋವರೆಗೆ ಆ ಕೂಡಲ ಸಂಗಮ ದೇವನ ನಂಬು. ಅಂದರೆ ಮನುಷ್ಯ ಸತ್ತ ನಂತರ ಅವನ ಸತ್ತ ದೇಹ ಸತ್ತ ಮೊಲಕ್ಕಿಂತಲೂ ಕೂಡ ಕೀಳಾಗತ್ತೆ. ಆದುದರಿಂದ ಸಲೆನೆಂಬ ಕೂಡಲ ಸಂಗಮ ದೇವನ ಅಂತ ಹೇಳ್ತಾರೆ. ಆದುದರಿಂದ ನಾವು ಏನು ಮಾಡಬೇಕಪ್ಪ ಅಂದರೆ ನಮ್ಮ ವಯಸ್ಸು ಇರುವಾಗಲೇ ನಾವೇನು ಮಾಡಬೇಕು, ಒಳ್ಳೆಯ ಕೆಲಸವನ್ನು ಮಾಡಬೇಕು, ಸಂಸ್ಕಾರಯುತವಾದಂತಹ ಜೀವನವನ್ನು ನಡೆಸಬೇಕು, ಬೇರೆಯವರಿಗೆ ಉಪಕಾರಿಯಾಗುವಂತಹ ಕೆಲಸವನ್ನು ಮಾಡಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತೆ ಬಂಧುಗಳೇ. ಆದುದರಿಂದ ಈ ವಚನಗಳ ಮುಖಾಂತರ ನಿಮ್ಮ ಜೀವನವನ್ನು ಸಂಸ್ಕಾರಯುತವಾದಂತಹ ಜೀವನವನ್ನಾಗಿ ರೂಪಿಸಿಕೊಳ್ಳಿ ಮತ್ತು ಶಿವಚಿಂತೆ ನಿಮ್ಮಲ್ಲಿ ಮೂಡುವ ರೀತಿ ನೀವು ನೋಡಿಕೊಳ್ಳಬೇಕು. ಅದಕ್ಕೆ ಹೇಳ್ತಾರೆ ಶಿವಜ್ಞಾನ ಶಿವಜ್ಞಾನವಿಲ್ಲದ ಮನುಜರು ಅಂತ ಹೇಳ್ತಾರೆ. ಅಂದರೆ ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾವಿರ ಹುಳು ಹುಟ್ಟುವೆ ದೇವ. ಅಂದರೆ ಯಾರಿಗೆ ಶಿವಚಿಂತೆ ಇಲ್ಲ, ಯಾರಿಗೆ ಶಿವಜ್ಞಾನ ಇಲ್ಲ, ಅಂತಹ ಮನುಜರು ಸಗಣಕ್ಕೆ ಸಾವಿರ ಹುಳು ಹುಟ್ಟುವೆ ದೇವ. ಅಂದರೆ ಆ ಸಗಣಿಯಲ್ಲಿ ಸಾವಿರಾರು ಹುಳುಗಳು ಹುಟ್ಟುತ್ತವೆ, ಹುಟ್ಟುಬಿಟ್ಟು ಅವತ್ತೇ ಸತ್ತೋಗ್ತವೆ. ಆ ರೀತಿ ಅಂದರೆ ಶಿವಜ್ಞಾನವಿಲ್ಲದ ಮನುಜರು ಸಾವಿರಾರು ಸಾಗಣೆ ಹುಳಕ್ಕೆ ಸಮ ಅಂತ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ಕಾಡ ಮೃಗ ಒಂದಾಗಿರಲಾಗದೆ ದೇವ, ಮತ್ತೆ ಊರ ಮೃಗ ಒಂದಾಗಿರದೆ ದೇವ, ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ವನವಾಸ ನರವಿಂದ್ಯ ಕಾಣಿರಣ್ಣ ಅಂತ ಹೇಳ್ತಾರೆ. ಅಂದರೆ ಯಾರು ಶಿವಚಿಂತೆ ಇರೋದಿಲ್ವೋ ಅವರು ಕಾಡ ಮೃಗಕ್ಕೆ ಸಮ.
ಅಂತ ಹೇಳ್ತಾರೆ. ಅವರು ವನವಾಸವನ್ನು ಅನುಭವಿಸಿದ ರೀತಿ ಮತ್ತು ನರವಿಂದ್ಯದಲ್ಲಿ ಅಂದರೆ ಆ ಅರಣ್ಯದ ಮಧ್ಯಭಾಗದಲ್ಲಿ ಯಾರೂ ಇಲ್ಲದಿರುವಂತಹ ಆ ಒಂದು ಸ್ಥಳದಲ್ಲಿ ಇರುವ ರೀತಿ ಅಂತ ಹೇಳ್ತಾರೆ. ಆ ರೀತಿ ಸಗಣಿ ಹುಳು ಯಾವ ರೀತಿ ಅವತ್ತು ಹುಟ್ಟು ಅವತ್ತು ಸತ್ತು ಹೋಗುತ್ತೋ ಆ ರೀತಿ ಶಿವಚಿಂತೆ ಇಲ್ಲದ ಮನುಜರು ಅವರು ಇದ್ದು ಕೂಡ ಸತ್ತ ರೀತಿ ಅಂತ ಹೇಳ್ತಾರೆ. ಆದುದರಿಂದ ನಾವು ಆ ಸಗಣಿ ಉಳುವಿನ ರೀತಿ ಆಗದೆ ನಮ್ಮ ಜೀವನವನ್ನು ಸಂಸ್ಕಾರಯುತವಾಗಿ ನಾವು ರೂಪಿಸಿಕೊಳ್ಳಬೇಕಾಗುತ್ತೆ. ಅದಕ್ಕೆ ಮತ್ತೊಂದು ಕತೆ ನೆನಪಿಗೆ ಬರುತ್ತೆ. ಜಪಾನಿನ ಕತೆ ಅದು. ಒಬ್ಬ ಆಗರ್ಭ ಶ್ರೀಮಂತ, ಕೋಟಿ ಕೋಟಿಗಳ ಒಡೆಯ. ಆ ಕೋಟಿ ಕೋಟಿಗಳ ಒಡೆಯ ಆ ಸುಖದ ಸುಪ್ಪತ್ತಿಗೆಯ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾನೆ. ಆ ನಡೆಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅವನು ಕೇವಲ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಜನರನ್ನ ಮದುವೆ ಆಗ್ತಾನೆ. ನಾಲ್ಕು ಜನರನ್ನ ಮದುವೆಯಾಗಿ ವೈಭವದ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ನಡ್ಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅವನು ನಾಲ್ಕನೇ ಹೆಂಡತಿಯನ್ನು ಹೇಗೆ ನೋಡ್ಕೊಳ್ತಾ ಇದ್ದ ಅಂದರೆ, ಅವನು ಆ ನಾಲ್ಕನೇ ಹೆಂಡತಿಗೆ ಮಾರುಕಟ್ಟೆಯಲ್ಲಿ ಯಾವುದೇ ಹೊಸ ಸೀರೆ ಬರಲಿ, ಯಾವುದೇ ಒಡವೆ ಬರಲಿ, ಆ ನಾಲ್ಕನೇ ಹೆಂಡತಿಗೆ ಕೊಡಿಸ್ತಾ ಇರ್ತಾನೆ. ತುಂಬ ಚೆನ್ನಾಗಿ ಅವಳನ್ನು ಪ್ರೀತಿಸ್ತಾ ಇರ್ತಾನೆ. ಇನ್ನು ಮೂರನೇ ಹೆಂಡತಿ, ಮೂರನೇ ಹೆಂಡತಿಯನ್ನು ಮನೆಗೆ ಯಾರಾದರೂ ಬಂದರೆ ಆ ಹೆಂಡತಿ ಅಂತ ನಾಲ್ಕು ಹೆಂಡತಿಯರನ್ನು ತೋರಿಸೋದಕ್ಕಾಗೋದಿಲ್ಲ, ಒಬ್ಬ ಹೆಂಡತಿಯನ್ನು ತೋರಿಸಬೇಕು. ಮೂರನೇ ಹೆಂಡತಿಯನ್ನು ಇವಳು ನನ್ನ ಹೆಂಡತಿ ಅಂತ ತೋರಿಸ್ತಾ ಇರ್ತಾನೆ. ಇನ್ನು ಎರಡನೇ ಹೆಂಡತಿಯನ್ನು ತಾನು ಮಾರಾಟಕ್ಕೆ ಹೋಗಬೇಕಾದ್ರೆ ಅಥವಾ ಬಿಸ್ನೆಸ್ ಮಾಡಬೇಕಾದ್ರೆ ಆ ಒಂದು ಉಪಾಯವನ್ನು ಕೇಳಬೇಕು, ತಂತ್ರವನ್ನು ಕೇಳಬೇಕು, ಎರಡನೇ ಹೆಂಡತಿಯಿಂದ ಕೇಳ್ತಾ ಇರ್ತಾನೆ. ಇನ್ನು ಮೊದಲನೇ ಹೆಂಡತಿಯನ್ನು ಇವಳು ಯಾವುದ ನಿಷ್ಪ್ರಯೋಜಕ, ಕೆಲಸಕ್ಕೆ ಬಾರದವಳು ಅಂತ ಅವಳನ್ನು ಹಾಗೆ ಅವಳನ್ನು ಅಸಡ್ಡೆಯಾಗಿ ಬಿಟ್ಬಿಟ್ಟಿರ್ತಾನೆ. ಹೀಗೆ ನಾಲ್ಕು ಹೆಂಡತಿಯರನ್ನ ಕೊಟ್ಟುಕೊಂಡು ಸುಖದ ಸುಪ್ಪತ್ತಿಗೆಯ ಜೀವನವನ್ನು ನಡೆಸ್ತಾ ಇರ್ತಾನೆ. ನಡೆಸ್ತಾ ಇರಬೇಕಾದ್ರೆ ಒಂದು ನಲವತ್ತೈದು ವರ್ಷ ವಯಸ್ಸು. ಆ ನಲವತ್ತೈದು ವರ್ಷ ವಯಸ್ಸಿನಲ್ಲಿ ಅವನಿಗೆ ಒಂದು ಭೀಕರವಾದಂತಹ ರೋಗ ಬರುತ್ತೆ, ಭಯಂಕರವಾದ ರೋಗ ಬರುತ್ತೆ. ಆ ರೋಗ ಬಂದಾಗ ಅನಿಸುತ್ತೆ, ಇನ್ನು ನಾನು ಬದುಕೋದಿಲ್ಲ. ಆಗ ಅನಿಸುತ್ತೆ, ಸುಖದ ಸುಪ್ಪತ್ತಿಗೆ ಜೀವನವನ್ನು ನೆನೆಸ್ಕೋತಾನೆ. ಅಯ್ಯೋ, ನಾನು ನನ್ನ ಹೆಂಡತಿಯರ ಜೊತೆ ಎಷ್ಟು ಚೆನ್ನಾಗಿದ್ದೆ, ಆದರೆ ಈಗ ನಾನು ಆ ಹೆಂಡತಿಯರನ್ನ ಬಿಟ್ಟು ಹೋಗಬೇಕಲ್ಲ ಅಂತ ತನ್ನಲ್ಲೇ ಅವನಿಗೆ ಮಾನಸಿಕ ವೇದನೆ ಆಗತ್ತೆ. ನಾನು ಹೋಗೋದ್ರ ಜೊತೆಗೆ ನನ್ನ ಹೆಂಡತಿಯರನ್ನು ಕರ್ಕೊಂಡೋದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ನಾಲ್ಕನೇ ಹೆಂಡತಿಯನ್ನ ಕರೀತಾನೆ. ನೋಡು, ನಾನು ಈ ಭೂಮಿಯನ್ನ ಬಿಟ್ಟು ಹೋಗ್ತಾ ಇದ್ದೇನೆ, ನೀನು ನನ್ನ ಜೊತೆ ಬರ್ತೀಯಾ ಅಂದಾಗ ಆ ನಾಲ್ಕನೇ ಹೆಂಡತಿ ಹೇಳ್ತಾಳೆ, ಅಯ್ಯೋ, ಈ ಸ್ವರ್ಗವನ್ನ, ಈ ಭೂಮಿಯನ್ನ ಬಿಟ್ಟು ಬರ್ತೀನ, ನಾನು ಬರೋದಿಲ್ಲಪ್ಪ ಅಂತ ಹೇಳ್ತಾಳೆ. ಆಗ ಅವನಿಗೆ ಕರುಳಿಗೆ ಚೂರಿ ಚುತ್ತಂಗಾಗುತ್ತೆ. ಯಾಕಂದ್ರೆ ಅವಳಿಗೆ ಯಾವುದೇ ಹೊಸ ಸೀರೆ ಬರಲಿ, ಯಾವುದೇ ಒಡವೆ ಬರಲಿ ಅವಳಿಗೆ ಕೊಡಿಸ್ತಾ ಇದ್ದೆ, ಇವಳು ಆ ರೀತಿ ಅಂದ್ಬಿಟ್ಲಲ್ಲ ಅಂತ ಮನಸ್ಸಿಗೆ ವೇದನೆ ಆಗತ್ತೆ, ಕರುಳಿಗೆ ಚೂರಿ ಚುತ್ತಂಗಾಗುತ್ತೆ. ನಂತರ ಮೂರನೇ ಹೆಂಡತಿಯನ್ನ ಕರೀತಾನೆ. ನೋಡು, ನಾಲ್ಕು ಜನ ಹೆಂಡತಿಯರಲ್ಲಿ ನಾನು ನಿನ್ನ ಮಾತ್ರ ನನ್ನ ಹೆಂಡತಿ ಅಂತ ಬಂದವರಿಗೆ, ಅತಿಥಿಗಳಿಗೆ ಪರಿಚಯ ಮಾಡಿಕೊಡ್ತಾ ಇದ್ದೆ. ಈಗ ನಾನು ಈ ಭೂಮಿಯನ್ನು ಬಿಟ್ಟು ಹೋಗ್ತೇನೆ, ನೀನು ನನ್ನ ಜೊತೆ ಬರ್ತೀಯಾ ಅಂತ ಹೇಳಿದಾಗ, ಅಪ್ಪ, ಈ ಸ್ವರ್ಗವನ್ನು ಬಿಟ್ಟು ಬರ್ತೀನ, ನೀವು ಸತ್ರು ಪರವಾಗಿಲ್ಲ, ನಾನು ಇನ್ನೊಬ್ಬನ ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ. ಆಗಂತೂ ಇವನಿಗೆ ಗ್ರಹ ಬಡ್ದಂಗೆ ಆಗ್ಬಿಡುತ್ತೆ.
ಇನ್ನು ಎರಡನೇ ಹೆಂಡತಿಯನ್ನು ಕರೀತಾನೆ. ನೋಡು, ನಾನು ಯಾವುದೇ ಉಪಾಯ ಕೇಳಬೇಕಾದ್ರೂ ತಂತ್ರ ಕೇಳಬೇಕಾದ್ರೂ ನಾನು ನಿನ್ನನ್ನು ಕೇಳ್ತಾ ಇದ್ದೆ, ನಾನು ಈ ಭೂಮಿಯನ್ನು ಬಿಟ್ಟು ಹೋಗ್ತಾ ಇದ್ದೇನೆ, ನೀನು ನನ್ನ ಜೊತೆ ಬರ್ತೀಯ ಅಂದಾಗ ಅವಳು ಹೇಳ್ತಾಳೆ, ನಾನು ಬರ್ತೇನೆ. ಎಲ್ಲಿವರೆಗೆ ಬರ್ತೇನೆ ಅಂದರೆ ನಿಮ್ಮನ್ನು ಹೂಳ್ತಾರಲ್ಲ, ನಿಮ್ಮನ್ನು ಮಣ್ಣು ಹಾಕ್ತಾರಲ್ಲ, ಅಲ್ಲಿವರೆಗೆ, ಸ್ಮಶಾನದವರೆಗೆ ಬರ್ತೇನೆ, ಅಲ್ಲಿಂದ ಮುಂದಕ್ಕೆ ಬರೋದಿಲ್ಲ. ಇನ್ನು ಮೊದಲನೇ ಹೆಂಡತಿಯನ್ನು ಇವಳು ಕೇಳೋದೇ ಇಲ್ಲ, ನಿಷ್ಪ್ರಯೋಜಕ ಅಂತ ಬಿಟ್ಬಿಟ್ಟಿರ್ತಾನೆ. ಆಗ ಮೊದಲನೇ ಹೆಂಡತಿಯನ್ನು ಕೇಳದೆ ಹೋದರೂ ಕೂಡ ಅವನು ಕುಳಿತಿರ್ತಾನೆ. ಹಿಂದೆ ಬಂದು ನಿಂತ್ಕೊಳ್ತಾಳೆ ಅವಳು ಮೊದಲನೇ ಹೆಂಡತಿ. ಮೊದಲನೇ ಹೆಂಡತಿ ಬಂದು ಹೇಳ್ತಾಳೆ, ರೀ ನಾನು ನಿಮ್ಮ ಜೊತೆ ಬರ್ತೀನಿ ರೀ ಅಂತ ಹೇಳಿದಾಗ ಅವಳನ್ನು ನೋಡ್ತಾನೆ. ಅವಳಿಗೆ ಸರಿಯಾಗಿ ನೀರನ್ನು ಕೊಡದೆ, ಸರಿಯಾಗಿ ಊಟವನ್ನು ಕೊಡದೆ ಕೃಶವಾಗಿಬಿಟ್ಟಿರ್ತಾಳೆ, ಬಡವಳಾಗಿಬಿಟ್ಟಿರ್ತಾಳೆ. ಆಗ ಅವನಿಗೆ ಮನಸ್ಸಿಗೆ ತುಂಬ ಸಂಕಟವಾಗತ್ತೆ, ನೋವಾಗತ್ತೆ. ಅಯ್ಯೋ, ನಾನು ಮೂರು ಜನ ಹೆಂಡತಿಯರಿಗೆ ತೋರಿಸಿದಂತಹ ಪ್ರೀತಿಯನ್ನು ನಾನು ನಿನಗೆ ತೋರಿಸಿದರೆ ನೀನು ನನ್ನನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ತಾ ಇದ್ದೆ ಅಂತ ಆಗ ಪಶ್ಚಾತ್ತಾಪವನ್ನು ಪಡ್ತಾನೆ. ಅಂದರೆ ಇಲ್ಲಿ ನಾಲ್ಕು ಹೆಂಡತಿಯರು ಅನ್ನೋದು ಒಂದು ರೀತಿಯ ಉದಾಹರಣೆಯಾಗಿ ನಾನು ಹೇಳದ್ದು. ಅಂದರೆ ನಾಲ್ಕನೇ ಹೆಂಡತಿ ಯಾವುದಪ್ಪ ಅಂದರೆ ನಮ್ಮ ದೇಹ. ಈ ದೇಹವನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೇವೆ. ಈ ದೇಹಕ್ಕೆ ಹೊಸ ಬಟ್ಟೆ ಬೇಕು ಅಂದ್ಬಿಟ್ಟು ಹೊಸ ಬಟ್ಟೆಯನ್ನೇ ಹಾಕ್ತೇವೆ. ಆದರೆ ಹಾಗೆ ಒಳ್ಳೆಯ ಅಕ್ಕಿ ಬೇಕು, ಬೇರೆ ಅಕ್ಕಿ ತಿಂದರೆ ಆಗೋದಿಲ್ಲ ಅಂತ ಸೋನಾ ಮಸೂರಿ ಅಕ್ಕಿಯನ್ನೇ ತಿಂತೀವಿ, ಬೀಟಿ ರೈಸೇ ತಿಂತೀವಿ. ಆದರೆ ಏನೇ ತಿಂದರೂ ಕೂಡ ಈ ಹ ದೇಹ ಉರುಳಿ ಮೂಟೆ ರೀತಿ ಉರುಳೋಗ್ಬಿಡುತ್ತೆ, ನಮ್ಮ ಜೊತೆ ಬರೋದಿಲ್ಲ. ಇನ್ನು ಮೂರನೇ ಹೆಂಡತಿ ಯಾವುದಪ್ಪ ಅಂದರೆ ನಮ್ಮ ಐಶ್ವರ್ಯ, ಸಂಪತ್ತು. ಮನೆಯ ಮೇಲೆ ಮನೆ ಕಟ್ತೇವೆ, ಒಬ್ಬರನ್ನ ಒಡೆದು ಒಬ್ಬರ ತಲೆಯನ್ನು ಒಡೆದು ನಾವು ಜೀವನವನ್ನು ನಡೆಸ್ತಾ ಇದ್ದೇವೆ. ಅಂದರೆ ಶ್ರೀಮಂತರಾಗಬೇಕು ಅನ್ನೋ ಆಸೆಯಿಂದ ಮನೆಯ ಮೇಲೆ ಮನೆ ಕಟ್ಟು, ಒಂದು ಸೈಟ್ ಇದ್ದರೆ ಇನ್ನೊಂದು ಸೈಟನ್ನು ತಗೊಂಡು ನಾವು ಶ್ರೀಮಂತರಾಗ್ತಾ ಹೋಗ್ತೇವೆ. ಆದರೆ ನಾವು ಸತ್ತ ನಂತರ ಆ ಸಂಪತ್ತು ನಮ್ಮ ಜೊತೆ ಬರೋದಿಲ್ಲ. ಅವಳು ಹೇಗೆ ಮೂರನೇ ಹೆಂಡತಿ ಇನ್ನೊಬ್ಬನ ಮದುವೆ ಆಗ್ತೀನಿ ಅಂದ್ಲು, ಹಂಗೆ ಈ ಸಂಪತ್ತು ಇನ್ನೊಬ್ಬರ ಪಾಲಾಗುತ್ತೆ ನಾವು ಸತ್ತ ನಂತರ. ಎರಡನೇ ಹೆಂಡತಿ ಯಾವುದಪ್ಪ ಅಂದರೆ ನಮ್ಮ ಸಂಬಂಧಿಕರು, ನಂಟರು, ಸ್ನೇಹಿತರು. ಇವರು ಎಲ್ಲಿವರೆಗೆ ಬರ್ತಾರೆ ಅಂದರೆ ಸ್ಮಶಾನದವರೆಗೆ, ಮಣ್ಣು ಹಾಕುವವರೆಗೆ ಬರ್ತಾರೆ, ಅಲ್ಲಿಂದ ಮುಂದಕ್ಕೆ ಬರೋದಿಲ್ಲ. ನಮ್ಮ ಮೊದಲನೇ ಹೆಂಡತಿ ಯಾವುದಪ್ಪ ಅಂದರೆ ನಮ್ಮ ಆತ್ಮ. ಇನ್ನು ನಮ್ಮ ಈ ಒಂದು ಶರಣ ಧರ್ಮದಲ್ಲಿ, ಲಿಂಗಾಯತ ಧರ್ಮದಲ್ಲಿ ಹೇಳೋದಾದರೆ ಇಷ್ಟಲಿಂಗ. ಆ ಇಷ್ಟಲಿಂಗವನ್ನು ಏನು ಮಾಡ್ತಾರೆ ಅಂದರೆ ನಾವು ಸತ್ತ ನಂತರ ಕೊನೆಯಲ್ಲಿ ನಮ್ಮ ಬಾಯಿಗೆ ಹಾಕ್ತಾರೆ, ಬಾಯಿಗೆ ಹಾಕಿ ನಮ್ಮನ್ನು ಕಳಿಸ್ತಾರೆ. ಆ ಇಷ್ಟಲಿಂಗ ಮಾತ್ರ ನಮ್ಮ ಜೊತೆ ಬರೋದು. ಆದುದರಿಂದ ಆ ಲಿಂಗದ ಮುಖಾಂತರ ನಾವು ಶಿವಚಿಂತನೆಯನ್ನು ಮೈಗೂಡಿಸ್ಕೊಳ್ಬೇಕಾಗತ್ತೆ ಬಂಧುಗಳೇ. ಈ ಕಥೆಯ ಮೂಲಕ ನಾವು ಅರ್ಥ ಮಾಡ್ಕೊಳ್ಳೋದು ಏನಪ್ಪ ಅಂದರೆ ಶಿವಚಿಂತನೆಯನ್ನು ಮೈಗೂಡಿಸ್ಕೊಳ್ಬೇಕು. ನಾವು ಹಲವು ದೇವರಗಳ ಜೊತೆ ಮೊರೆ ಹೋಗುವುದರ ಬದಲು ಕೇವಲ ಏಕದೇವತೋಪಾಸನೆಯ ಮುಖಾಂತರ ಒಂದು ಶಿವಚಿಂತನೆಯನ್ನು ಮೈಗೂಡಿಸ್ಕೊಂಡಾಗ ನಮ್ಮ ಜನ್ಮ ಸಾರ್ಥಕವಾಗುತ್ತೆ. ಆ ಸಾರ್ಥಕವಾಗಬೇಕಾದ್ರೆ ನಮ್ಮ ಈ ಒಂದು ಜೀವನವನ್ನು ಒಳ್ಳೆಯ ಜೀವನವಾಗಿ ರೂಢಿಸ್ಕೊಳ್ಬೇಕು.
ಒಳ್ಳೆಯ ಜೀವನವಾಗಿ ರೂಢಿಸ್ಕೊಳ್ಬೇಕು ಅಂದರೆ ನಾವು ವಚನಗಳನ್ನು, ಅನೇಕ ವಚನಗಳು ಬರ್ತವೆ. ಆ ಅನೇಕ ವಚನಗಳನ್ನು ನಾವು ಅಧ್ಯಯನ ಮಾಡಿ, ಆ ಅಧ್ಯಯನ ಮಾಡಿದಂತಹ ವಚನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ಜೀವನ ಸಂಸ್ಕಾರಯುತವಾಗುತ್ತೆ. ಆ ಸಂಸ್ಕಾರಯುತವಾಗಬೇಕು ಅಂದರೆ ನಾವು ವಚನಗಳನ್ನ ಅಧ್ಯಯನ ಮಾಡಬೇಕು. ಯಾಕಂದರೆ ವಚನಗಳು ಯಾವುದೇ ಒಂದು ಎ ಸಿಯ ರೂಮದಲ್ಲೋ ಅಥವಾ ಹವಾನಿಯಂತ್ರಿತ ಕೊಠಡಿಯಲ್ಲೋ ಕುಳಿತುಕೊಂಡು ರಚನೆ ಮಾಡಿದಂತಹ ಕವನಗಳಲ್ಲ, ಅಥವಾ ಯಾವುದೋ ಒಂದು ಉಪೇಕ್ಷೆಯನ್ನು ಮಾಡಿ ಬರೆದಂತಹ ಕತೆಗಳಲ್ಲ. ಆದರೆ ಇವು ಅನುಭವದ ನುಡಿಗಳು. ಶರಣರು ತಮ್ಮ ಜೀವನದಲ್ಲಿ ಕಂಡುಕೊಂಡಂತಹ ಸತ್ಯವನ್ನು ಈ ವಚನಗಳ ಮುಖಾಂತರ ಬರಿತಾ ಹೋಗ್ತಾರೆ. ಆ ವಚನಗಳನ್ನು ನಾವು ಅಧ್ಯಯನ ಮಾಡಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತೆ ಬಂಧುಗಳೇ. ಆದುದರಿಂದ ಪ್ರತಿಯೊಬ್ಬರೂ ಕೂಡ ಒಂದು ವಚನವನ್ನು ಅಧ್ಯಯನ ಮಾಡಿ. ಆ ವಚನವನ್ನು ಅಧ್ಯಯನ ಮಾಡಿದಾಗ ನಿಮ್ಮ ಜೀವನ ಸಾರ್ಥಕವಾಗುತ್ತೆ ಬಂಧುಗಳೇ. ಆದುದರಿಂದ ಈ ವಚನಗಳ ಮುಖಾಂತರ ನೀವು ಯಾವಾಗ ವಚನವನ್ನು ಅಧ್ಯಯನ ಮಾಡ್ತೀರೋ ಆ ಅಧ್ಯಯನ ಮಾಡಿದಾಗ ಪ್ರತಿಯೊಬ್ಬರಲ್ಲೂ ಕೂಡ ನಮಗೆ ಗೊತ್ತಿಲ್ಲದೆ ಒಂದು ರೀತಿಯ ಸಾತ್ವಿಕ ಚಿಂತನೆ, ಒಂದು ಶಿವ ಚಿಂತನೆ ನಮ್ಮಲ್ಲಿ ಮೈಗೂಡುತ್ತೆ. ಆ ಶಿವಚಿಂತನೆ ಮೈಗೂಡ್ಕೊಳ್ಬೇಕು ಅಂದರೆ ವಚನವನ್ನು ನೋಡಬೇಕು. ನಿಮಗೆ ವಚನ ಅಧ್ಯಯನ ಮಾಡೋದು ಹೇಗೆ ಅನ್ನೋದು ಕಷ್ಟ ಆಗ್ಬೋದು. ಪ್ರತಿಯೊಬ್ಬರು ಕೂಡ ಒಂದು ವಚನವನ್ನು ಬರೆಯಿರಿ. ಆ ಒಂದು ವಚನವನ್ನು ಬರೆದು ಒಂದು ಹಾಳೆಯಲ್ಲಿ ಮನೆಯಲ್ಲಿ ತಗುಲು ಹಾಕಿ ಪ್ರತಿದಿನ ಹೋಗುವಾಗ ಬರುವಾಗ ಆ ವಚನವನ್ನು ನೋಡಿ. ಒಂದು ದಿನ ಆಯಿತು, ಎರಡು ದಿನ ಆಯಿತು, ಮೂರು ದಿನ ಆಯಿತು, ಒಂದು ವಾರ ಆ ವಚನವನ್ನು ನೋಡ್ತಾ ಇದ್ದಾಗೆ ನಿಮ್ಮ ಕಣ್ಣಿನಲ್ಲಿ ಮುಖಾಂತರ ನಮ್ಮ ಮನಸ್ಸಿಗೆ ನಾಟುತ್ತೆ. ಆ ಮನಸ್ಸಿಗೆ ನಾಟಿ ಆ ವಚನ ಇನ್ನು ಯಾವಾಗಲೂ ಮರೆಯದಂತೆ ಆಗುತ್ತೆ. ಆದುದರಿಂದ ಆ ವಚನವನ್ನು ನಿಮ್ಮ ಮನೆಯಲ್ಲಿ ತಗುಲಾಕಿ ಪ್ರತಿಯೊಬ್ಬರು ಕೂಡ ಯಾರೇ ಬರಲಿ ಆ ಪ್ರತಿಯೊಬ್ಬರು ಬಂದು ಆ ವಚನವನ್ನು ನೋಡಬೇಕು, ಆ ವಚನವನ್ನು ಓದಬೇಕು. ಆ ವಚನವನ್ನು ಓದಿಸಿ ಅದನ್ನು ಅದೇ ರೀತಿ ನಡೆಯುವಂತೆ ಅನುಕೂಲ ಆಗುತ್ತೆ. ಅದಕ್ಕೆ ಹೇಳ್ತಾರೆ ಒಂದು ವಚನದ ಮುಖಾಂತರ. ಯಾಕಂದರೆ ವಚನವನ್ನು ನುಡಿದ್ರೆ ಸಾಕಾಗಲ್ಲ, ಆ ನುಡಿದಂತಹ ವಚನದಂತೆ ನಡಿಬೇಕು. ಆ ನಡೆದಾಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತೆ. ಅದಕ್ಕೆ ಒಂದು ವಚನವನ್ನು ಹೇಳ್ತಾರೆ, ವಚಿಸಿ ಅನುಭವಿಯಾಗದವ ಪಿಶಾಚಿಯಯ್ಯ, ವಚಿಸಿ ಅನುಭವಿಯಾದವ ಪಂಡಿತನಯ್ಯ, ಅವಿದ್ಯೆ ಎಂಬುದು ಸರ್ವರ ವಶ, ವಿದ್ಯೆ ಎಂಬುದು ಅಭ್ಯಸಿಕನ ಕೈವಶ, ವಿದ್ಯಾ ವಿದ್ಯೆಯ ನರಿತು ಜಗದ್ವೇದ್ಯನಾಗಬಲ್ಲಡೆ, ಆತನೇ ಪಂಡಿತ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ನಮ್ಮ ಸಿದ್ದರಾಮೇಶ್ವರ ಹೇಳ್ತಾರೆ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ವಚಿಸಿ ಅನುಭವಿಯಾಗದವ ಪಿಶಾಚಿಯಯ್ಯ. ನಾವು ಹೇಳ್ತೇವೆ ವಚನಗಳನ್ನ, ನೂರಾರು ವಚನಗಳನ್ನ ಹೇಳ್ತಾರೆ ಎಲ್ಲ, ಆದರೆ ಆ ವಚನದಂತೆ ನಡೀತಾ ಇಲ್ಲ. ಯಾರು ವಚನವನ್ನು ಹೇಳಿ ಅದೇ ರೀತಿ ನಡೆಯೋದಿಲ್ವೋ, ಅಂದರೆ ಒಳ್ಳೆಯದನ್ನು ಮಾತನಾಡಿ ಅವನಲ್ಲಿ ಒಳ್ಳೆಯದಿರೋದಿಲ್ವೋ ಅಂತಹವನನ್ನು ಪಿಶಾಚಿ ಅಂತ ಹೇಳ್ತಾರೆ. ವಚಿಸಿ ಅನುಭವಿಯಾಗದವ ಪಿಶಾಚಿಯಯ್ಯ.
ವಚಿಸಿ ಅನುಭವಿಯಾದವ ಪಂಡಿತನಯ್ಯ. ಯಾರು ಅವನು ಹೇಳ್ತಾನೋ, ಹೇಳಿದಂತಹ ವಚನಕ್ಕೆ ಆ ವಚನದ ರೀತಿ ನಡೀತಾನೋ ಅವನು ಪಂಡಿತನಾಗ್ತಾನೆ. ಅವಿದ್ಯೆ ಎಂಬುದು ಸರ್ವರ ವಶ. ಯಾರು ಅವಿದ್ಯೆ ಅನ್ನೋದು ಅಂದರೆ ಆ ಅನಕ್ಷರತೆ ಅನ್ನೋದು ಅದು ಪ್ರತಿಯೊಬ್ಬರಲ್ಲೂ ಇರುತ್ತೆ, ಯಾರೂ ಕೂಡ ಅದನ್ನು ಕೊಂಡ್ಕೊಳ್ಬೇಕಾಗಿಲ್ಲ. ಅಂಥವರ ಪ್ರತಿಯೊಬ್ಬರಲ್ಲೂ ಕೂಡ ಅವಿದ್ಯೆ ಅನ್ನೋದು ಇರುತ್ತೆ. ಅವಿದ್ಯೆ ಎಂಬುದು ಸರ್ವರ ವಶ, ವಿದ್ಯೆ ಎಂಬುದು ಅಭ್ಯಸಿಗನ ಕೈವಶ. ಆ ವಿದ್ಯೆ ಅನ್ನೋದು ಆ ಯಾರು ಅಭ್ಯಾಸವನ್ನ ಮಾಡ್ತಾನೋ ಅಭ್ಯಾಸ ಮಾಡುವನ ಕೈವಶವಾಗುತ್ತೆ. ಆ ಕೈ ವಿದ್ಯಾ ವಿದ್ಯೆಯನ್ನರಿತು ಜಗದ್ವೇದ್ಯನಾಗಬಲ್ಲಡೆ. ಆ ವಿದ್ಯಾ ವಿದ್ಯೆಯನ್ನು ಅರಿತು ಅಂದರೆ ನಾವು ಏನು ವಿದ್ಯೆಯನ್ನು ಕಲಿತವೋ ಆ ಕಲಿಯುವಂತಹ ವಿದ್ಯೆಯಲ್ಲಿ ಎಲ್ಲ ಇರುವಂತಹ ಎಲ್ಲ ಒಳ್ಳೆಯ ಅಂಶಗಳನ್ನ ತೆಗೆದುಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ರೆ ಜಗದ್ವೇದ್ಯ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಅವನು ಜಗತ್ತಿಗೆ ವಿದ್ವಾಂಸನಾಗಿ ಕಂಗೊಳಿಸ್ತಾನೆ ಅಂತ ಹೇಳ್ತಾರೆ. ಅಂದರೆ ಜಗತ್ತಿಗೆ ವಿದ್ವಾಂಸನಾಗಿ ಕಂಗೊಳಿಸಬೇಕಾದ್ರೆ ವಚಿಸಿ ಅನುಭವಿಯಾಗಬೇಕು. ಅಂದರೆ ಯಾರು ವಚಿಸ್ತಾನೋ ಆ ವಚಿಸೋದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಆ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಅವನ ಜೀವನ ಸಾರ್ಥಕವಾಗುತ್ತೆ ಬಂಧುಗಳೇ. ಆದುದರಿಂದ ಪ್ರತಿಯೊಬ್ಬರೂ ಕೂಡ ವಚನಗಳನ್ನು ಹೇಳೋದು ಮುಖ್ಯ ಅಲ್ಲ, ಆ ಹೇಳಿದಂತಹ ವಚನದಂತೆ ನಡೆದಾಗ ಮಾತ್ರ ಅವರ ಜೀವನ ಸಾರ್ಥಕವಾಗುತ್ತೆ. ಆ ವಚನದ ಮುಖಾಂತರ ಅನೇಕ ಮೂಢನಂಬಿಕೆಗಳಿದೆ. ಆ ಮೂಢನಂಬಿಕೆಗಳೆಲ್ಲವನ್ನು ಕೂಡ ನಾವು ತಡೆದಾಕ್ಬೇಕಾಗತ್ತೆ. ಆ ಅಂದು ಹಿಂದು ಮತ್ತೊಂದನೆ ಬೇಡ, ದಿನವಿಂದೆ ಶಿವಶರಣೆಂಬವಂಗೆ, ದಿನವಿಂದೆ ಹರಶರಣೆಂಬವಂಗೆ, ದಿನವಿಂದೆ ಕೂಡಲ ಸಂಗನ ಶರಣರ ಮಾಡದೆ ನೆನವಂಗೆ ಅಂತ ಹೇಳ್ತಾರೆ. ಅಂದರೆ ಅನೇಕ ಜನರು ಇನ್ನೂ ಕೂಡ ಆ ಮೂಢನಂಬಿಕೆಯ ಕೂಪದಲ್ಲಿ ಮುಳುಗ್ತಾ ಇದ್ದಾರೆ. ಅವರು ಕೆಲವರು ಮಂಗಳವಾರ ಶಾಲೆ ಪ್ರಾರಂಭ ಆದರೆ ಆ ದಿನ ಮಕ್ಕಳನ್ನು ಶಾಲೆಗೆ ಕಳಿಸೋದಿಲ್ಲ. ಶನಿವಾರ ಶಾಲೆ ಪ್ರಾರಂಭವಾದರೆ ಆ ದಿನ ಮಕ್ಕಳನ್ನು ಶಾಲೆಗೆ ಕಳಿಸೋದಿಲ್ಲ. ಅದಕ್ಕೆ ಹೇಳ್ತಾರೆ, ಅಂದು ಹಿಂದು ಮತ್ತೊಂದೆನೆ ಬೇಡ, ದಿನವಿಂದೆ ಶಿವಶರಣೆಂಬುವಂಗೆ. ಅದಕ್ಕೆ BASAVANNAನವರು ಹೇಳ್ತಾರೆ, ಆ ದಿನ ಈ ದಿನ ಅಂತ ಹೇಳಬೇಡ, ದಿನವಿಂದೆ ಶಿವಶರಣೆಂಬವಂಗೆ. ದಿನವಿಂದೆ ಅಂದರೆ ಪ್ರತಿಯೊಬ್ಬರು ಕೂಡ ಶಿವನನ್ನು ಆರಾಧನೆ ಮಾಡ್ತೇವೆ, ಪ್ರತಿಯೊಬ್ಬರು ಕೂಡ ಇಷ್ಟಲಿಂಗ ಧಾರಣೆಯನ್ನು ಮಾಡ್ತೇವೆ. ಇಷ್ಟಲಿಂಗವನ್ನು ಧಾರಣೆ ಮಾಡಿ ಪ್ರತಿಯೊಬ್ಬರೂ ಕೂಡ ತ್ರಿಕಾಲ ಒಂದು ಪೂಜೆಯನ್ನು ಮಾಡ್ತೇವೆ. ಆಗದವರು ಎರಡು ಕಾಲದಲ್ಲಾದರೂ ಆ ಪೂಜೆಯನ್ನು ಮಾಡ್ತಾರೆ. ಅಂದರೆ ಪ್ರತಿಯೊಬ್ಬರ ಕೊರಳಿನಲ್ಲಿ ಏನ ಆ ಶಿವಲಿಂಗ ಇಷ್ಟಲಿಂಗ ಇದೆ. ಆ ಇಷ್ಟಲಿಂಗ ಇರಬೇಕಾದ್ರೆ ಆ ಇಷ್ಟಲಿಂಗವನ್ನು ನಾವು ಪ್ರತಿಯೊಬ್ಬರು ಕೂಡ ಪೂಜೆ ಮಾಡ್ತಾ ಇದ್ದೇವೆ. ಅದಕ್ಕೆ ಹೇಳ್ತಾರೆ, ಅಂದು ಇಂದು ಮತ್ತೊಂದೆನೆ ಬೇಡ, ದಿನವಿಂದೇ ಶಿವಶರಣೆಂಬವಂಗೆ. ಆ ಯಾರು ನಾವು ಪ್ರತಿದಿನ ಆ ಇಷ್ಟಲಿಂಗವನ್ನು ನಾವು ಪೂಜೆ ಮಾಡುವಾಗ ಪ್ರತಿ ದಿನವೂ ಕೂಡ ನಮಗೆ ಆ ಶಿವನ ದಿನವಾಗಿ ರೂಪುಗೊಳ್ಳುತ್ತೆ. ದಿನವಿಂದೇ ಅರಶರಣೆಂಬವಂಗೆ. ಯಾರು ಆ ಶಿವನನ್ನು ನಾವು ಪೂಜೆ ಮಾಡ್ತೇವೆ, ಆ ಪೂಜೆಯನ್ನು ಮಾಡುವಾಗ ಆ ದಿನವೇ ಒಳ್ಳೆಯ ದಿನ. ದಿನವಿಂದೇ ಕೂಡಲ ಸಂಗನ ಶರಣರ ಮಾಡದೆ ನೆನವಂಗೆ ಅಂತ ಹೇಳ್ತಾರೆ. ಅಂದರೆ ಯಾರು ಆ ಕೂಡಲ ಸಂಗಮನನ್ನು ನೆನೆದು ಪ್ರತಿದಿನ ಅವನನ್ನು ಆರಾಧಿಸ್ತಾರೋ, ಪ್ರತಿದಿನ ಅವನನ್ನು ಸ್ತುತಿಸ್ತಾರೋ ಅಂಥವರಿಗೆ ಈ ದಿನ ಒಳ್ಳೆಯ ದಿನವಾಗಿ ಕಂಗೊಳಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ಆ ಮೌಢ್ಯದಲ್ಲಿ ಇರುವಂತಹ ನಾವು ಪ್ರತಿಯೊಬ್ಬರನ್ನು ಕೂಡ ಈ ವಚನದ ಮುಖಾಂತರ ಎಚ್ಚರಿಸಬೇಕಾಗತ್ತೆ. ಯಾಕಂದರೆ ಈ ವಚನಗಳು ಒಂದು ರೀತಿಯ ಜಾಗೃತಿಯನ್ನು ಉಂಟು ಮಾಡುವುದರ ಜೊತೆಗೆ ಪ್ರತಿಯೊಬ್ಬರನ್ನು ಕೂಡ ಒಂದು ರೀತಿಯ ಸರಳತೆಯ ಜೀವನಿಗೆ ನಮಗೆ ಅವಕಾಶವನ್ನು ಮಾಡಿಕೊಡುತ್ತೆ. ಆ ಸರಳತೆಯ ಜೀವನಕ್ಕೆ ಅವಕಾಶ ಮಾಡಿಕೊಡುವಂತಹ ಈ ವಚನಗಳನ್ನು ನಾವು ರೂಢಿಸಿಕೊಳ್ಬೇಕು. ರೂಢಿಸಿಕೊಂಡು ಅದೇ ರೀತಿ ಬಾಳಬೇಕು. ಆ ಬಾಳದಾಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತೆ ಬಂಧುಗಳೇ. ಆ ಒಂದು ಉದ್ದೇಶದಿಂದಲೇ ನಾವು ಶರಣು ವಿಶ್ವವಚನ ಫೌಂಡೇಶನ್ ಎಂಬ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯ ಮುಖಾಂತರ ವಚನಗಳು ಪ್ರತಿ ಎಳೆ ಮಕ್ಕಳಲ್ಲೂ ಕೂಡ ಬೇರೂರಬೇಕು ಅನ್ನೋ ಒಂದು ಸದುದ್ದೇಶದಿಂದ ಶಾಲೆಗಳೆಡೆಗೆ ವಚನಗಳ ನಡಿಗೆ ಅನ್ನೋ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅಂದರೆ ಶಾಲೆಗೆ ಹೋಗಿ ಮಕ್ಕಳಿಗೆ ವಚನವನ್ನು ಹೇಳಿಸಿ, ವಚನ ಹೇಳಿದಂತಹ ಎಲ್ಲ ಮಕ್ಕಳಿಗೂ ಕೂಡ ವಚನ ದೀವಿಗೆ ಪ್ರಮಾಣ ಪತ್ರ ಮತ್ತು ವಚನ ಪುಸ್ತಕವನ್ನು ಕೊಟ್ಟು ಬರ್ತಾ ಇದ್ದೇವೆ. ನಂತರ ವಚನ ಗ್ರಾಮ ಎನ್ನುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅಂದರೆ ವಚನ ಗ್ರಾಮ ಅನ್ನುವ ಕಾರ್ಯಕ್ರಮದ ಉದ್ದೇಶ ಒಂದು ಗ್ರಾಮಕ್ಕೆ ಹೋಗಿ ಆ ಗ್ರಾಮದಲ್ಲಿರುವಂತಹ ಎಲ್ಲ ಮನೆಗಳಿಗೆ ಉಚಿತವಾಗಿ ವಚನ ಪುಸ್ತಕವನ್ನು ಕೊಟ್ಟು, ಆ ವಚನ ಪುಸ್ತಕವನ್ನು ಕೊಟ್ಟ ನಂತರ ಅವರೆಲ್ಲರನ್ನು ಕೂಡ ಒಂದೆಡೆ ಸೇರಿಸಿ ಅವರಿಗೆ ವಚನ ಸಾಹಿತ್ಯದ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ನಂತರ ಆ ಗ್ರಾಮವನ್ನು ವಚನ ಗ್ರಾಮ ಎಂದು ಕರೆದು ಬರ್ತಾ ಇದ್ದಾವೆ. ಅಂದರೆ ಇದರ ಉದ್ದೇಶ ಪ್ರತಿಯೊಬ್ಬರಲ್ಲೂ ಕೂಡ ವಚನ ಹೋಗಬೇಕು, ಜಾತೀಯತೆ ತೊಲಗಬೇಕು, ಪ್ರತಿಯೊಬ್ಬರಲ್ಲೂ ಕೂಡ ಒಂದು ರೀತಿಯ ಶಿವಚಿಂತನೆ ಬಂದು ಪ್ರತಿಯೊಬ್ಬರು ಕೂಡ ಸಂಸ್ಕಾರವಂತರಾಗಬೇಕು ಅನ್ನೋ ಒಂದು ಸದುದ್ದೇಶದಿಂದ ನಾವು ಈ ಒಂದು ವಚನಗಳು ಪ್ರತಿಯೊಬ್ಬರಿಗೂ ಕೂಡ, ಅಂದರೆ ಎಳೆ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಕೂಡ ತಲುಪಿ ಅವರೆಬ್ಬರೂ ಕೂಡ ಎಲ್ಲರೂ ಕೂಡ ಸಂಸ್ಕಾರವಂತರಾಗಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದುದರಿಂದ ಪ್ರತಿಯೊಬ್ಬರು ವಚನವನ್ನು ಒಪ್ಪಿಕೊಳ್ಳಿ, ವಚನವನ್ನು ಅಪ್ಪಿಕೊಂಡು ಶಿವಚಿಂತನೆಯನ್ನು ಮೈಗೂಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಚನಾಮೃತ ಕಾರ್ಯಕ್ರಮಕ್ಕೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.